ಪೂಜ್ಯ ಶ್ರೀ ಶ್ರೀಗಳವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಒಳ್ಳೆಯ ಭಾವನೆ ಪಾದಾರವಿಂದದ ಸೇವಾ ಸಮರ್ಪಿಸಿದ್ದಾರೆ. ಈ ಕ್ಷೇತ್ರದ ಚಾತುರ್ಮಾಸ್ಯದ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರು ಸಂಘದಲ್ಲಿ ಅನೇಕ ಜವಾಬ್ದಾರಿಗಳನ್ನು ನಿರ್ವಹಿಸಿ ನಂತರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಖಿಲ ಭಾರತೀಯ ಸಹಕಾರ್ಯವಾಹರಾಗಿ, ಅವತ್ತು ಭಾರತೀಯ ಮಾತಾಡಿದರೆ ರಾಷ್ಟ್ರೀಯ ಸಂಘ ಅಂತ ಹೇಳ್ತಾರೆ. ಆ ಹಿಂದಿನ ಸಂದರ್ಭದಲ್ಲಿ ಸರಿ ಹೋಗುವುದಿಲ್ಲ. ಆದರೆ ಆ ಆ ಸ್ಥಾನದಲ್ಲಿರುವಂತಹ ಸನ್ಯಾಸಿ ಶ್ರೀ ದತ್ತಾತ್ರೇಯ ಹೊಸಬಾಳೆ ಅವರು ತಮ್ಮ ಎಂ ಡಿ ಇಂಗ್ಲಿಷ್ನಲ್ಲಿ ಪದವಿ ಮುಗಿಸಿದ ನಂತರ ವಿದ್ಯಾರ್ಥಿ ಪರಿಷತ್ತಿನ ಚುನಾವಣಾಧಿಕಾರಿಕರ್ತರಾಗಿ ಸಂಘದ ನಿರ್ದೇಶಕರಾಗಿ ಅನೇಕ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ತದನಂತರ ಅಖಿಲ ಭಾರತೀಯ ಸಹಕಾರ್ಯವಾಹರಾಗಿ ದೇಶದಾದ್ಯಂತ ಪ್ರವಾಸ ಮಾಡಿದರು. ತುಮಕೂರಿನಲ್ಲಿ ಕರ್ನಾಟಕ ಪ್ರಾಂತದ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಿಂದ ಅವರು ಅಲ್ಲಿಂದ ಚೆನ್ನೈಗೆ ಹೋಗಿ ಚೆನ್ನೈಗೆ ಹೋಗುವ ಮಧ್ಯದಲ್ಲಿ ಮೂವತ್ತೊಂಬತ್ತು ವರ್ಷ ಮಧ್ಯದಲ್ಲಿದ್ದದ್ದನ್ನು ಈ ಭಾಗಕ್ಕೆ ಬಂದು ಇಲ್ಲಿ ಶ್ರೀ ಶ್ರೀಗಳವರ ಭೇಟಿ ಮಾಡಿ ಈ ಅವರು ಮುಂದೆ ಚೆನ್ನೈಗೆ ಹೋಗುವವರಿದ್ದಾರೆ. ಯಾವುದೇ ಧಾರ್ಮಿಕ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿಲ್ಲ. ಆದರೆ ಪೂಜ್ಯ ಶ್ರೀ ಶ್ರೀಗಳವರ ಒತ್ತಡ, ಒತ್ತಾಯ ಆ ಹಿನ್ನೆಲೆಯಲ್ಲಿ ಮಠದ ಪರವಾಗಿ ಮಾನ್ಯ ದತ್ತಾತ್ರೇಯ ಜಿ ಹೊಸಬಾಳೆಯವರನ್ನು ಸ್ವಾಗತಿಸ್ತಾ ನಾಲ್ಕು ಮಾತು ಆಡಬೇಕು ಅಂತ ಅವರ ಹತ್ರ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ಸರ್ವರಿಗೂ ಸ್ವಾಗತ, ನಮಸ್ಕಾರ.
ವಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಭಾರತೀ ಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಶಿರಸಾವಹಿಸಿ ನನ್ನನ್ನು ಯಜಮಾನರಿಗೆ ಶ್ರೀಯುತ ಕಜಂಪಾಡಿ ಚಿದಾನಂದ ಭಾರತಿ ಶ್ರೀಪಾದಂಗಳವರು ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಒಬ್ಬ ಹಿರಿಯ ಕಾರ್ಯಕರ್ತರು. ಅಧ್ಯಾಪಕರಾಗಿ ಜೀವನದಲ್ಲಿ ಕೆಲವು ಸಂಸ್ಥೆಗಳಲ್ಲಿ ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ. ಅವರ ಮಠದ ನಾನಾ ರೀತಿಯ ಕಾರ್ಯಗಳನ್ನು ಸಂಘದ ಮನೆಯಲ್ಲಿ ತಮ್ಮ ತಮ್ಮ ಕಾರ್ಯವನ್ನು ಗುರುಕುಲ ಪ್ರಬೋಧನ ನಮ್ಮ ಹಿಂದೂ ಸಮಾಜದಲ್ಲಿ ಗುರುಕುಲಗಳಿರುವ ಮಹತ್ವವನ್ನು ಗೃಹಸ್ಥಾಶ್ರಮ, ನಿಯಮ ಗೃಹಸ್ಥಾಶ್ರಮ, ಇದೆಲ್ಲ ಆಶ್ರಮದಲ್ಲೂ ಆಚರಣೆ ಬರುವಂತೆ ಗೃಹಸ್ಥಾಶ್ರಮ ತಮ್ಮಲ್ಲಿರುವ ಮಾನಸಿಕ ವಿಜ್ಞಾನ ಗೃಹಸ್ಥಾಶ್ರಮದ ಸ್ವಾಮಿಗಳನ್ನು ಬಂದವರನ್ನು ಪೋಷಣೆಯನ್ನು ಮಾಡಬೇಕು. ಆದರೆ ಆ ಗೃಹಸ್ಥಾಶ್ರಮ ಹೇಗಿರಬೇಕು ಅಂತ ನೀವು ನಿಮ್ಮ ಜೀವನದಲ್ಲಿ, ನಿಮ್ಮ ಸಂಸ್ಕೃತಿಯಲ್ಲಿ, ನಿಮ್ಮ ನಡವಳಿಕೆಯಲ್ಲಿ ಅನುಷ್ಠಾನ ಮಾಡುವಾಗ ಸಂಭವ ಅದನ್ನು ಪಾಲಿಸ್ತಾ ಇರೋರು ನಮ್ಮ ಜೀವನ ಧರ್ಮದ ಮಾರ್ಗದಲ್ಲಿ ಗೃಹಸ್ಥನ ವ್ರತವನ್ನು ನಿಯಮವನ್ನು ಜೀವನ ಗೃಹಸ್ಥರಿಗೆ ನಿಮಗೆ ಕಲಿಸ್ತಾರೆ. ಆಧುನಿಕ ಕಾಲದಲ್ಲಿ ಆದರೂ ಕೂಡ ಅದನ್ನು ಗಟ್ಟಿಯಾಗಿ ಇಟ್ಕೊಳ್ಳುವಂಥದ್ದು ನಮ್ಮೆಲ್ಲರಿಗೂ ಸಂದೇಶ. ಆ ಕಾರಣಕ್ಕಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕುಟುಂಬ ಪ್ರಬೋಧನ ಅನ್ನುವಂಥ ಒಂದು ಕಾರ್ಯವನ್ನು ಕೈಗೆತ್ತಿಕೊಂಡಿದೆ ಕೆಲವು ವರ್ಷಗಳ ಹಿಂದೆ. ಅದರ ಅಖಿಲ ಭಾರತೀಯ ಪ್ರಮುಖರಾಗಿ ಕಜಂಪಾಡಿ ಸುಬ್ರಹ್ಮಣ್ಯ ಭಟ್ರು ಹಲವು ವರ್ಷಗಳ ಕಾಲ ಇಡೀ ದೇಶಾದ್ಯಂತ ಈ ಕಾರ್ಯದ ನಿಮಿತ್ತವೇ ಪ್ರವಾಸ ಮಾಡ್ತಾ ಇದ್ರು. ಈಗಲೂ ಆ ಕಾರ್ಯಕ್ಕಾಗಿ ಕರೆ ಬಂದಾಗೆಲ್ಲ ಬೇರೆ ಬೇರೆ ಕಡೆ ಹೋಗ್ತಾರೆ. ಜವಾಬ್ದಾರಿಯನ್ನು ಇನ್ನೊಬ್ಬರಿಗೆ ವಹಿಸಿದ್ರು ಕೂಡ ಅವ್ರಿಗೇನು ಕಾರ್ಯ ಅವರು ಕೈ ಬಿಟ್ಟಿಲ್ಲ. ಇವತ್ತು ನನ್ನ ಸೌಭಾಗ್ಯದಿಂದ ಎಡನೀರು ಶ್ರೀ ಸಂಸ್ಥಾನಕ್ಕೆ ಬಂದು ಶ್ರೀಗಳವರ ದರ್ಶನ ಮಾಡುವಂಥ ಒಂದು ಪುಣ್ಯ ನನಗೆ ಸಿಕ್ಕಿದೆ. ಇವತ್ತಿನ ಒಂದು ವಿಶೇಷ ತಮಗೆಲ್ಲರಿಗೂ ಗೊತ್ತಿರುವಂಥದ್ದೇ, ಗೀತಾಚಾರ್ಯ ಭಗವಾನ್ ಶ್ರೀಕೃಷ್ಣನ ಜನ್ಮದಿನ ಶ್ರೀಕೃಷ್ಣ ಜನ್ಮಾಷ್ಟಮಿ, ಶ್ರಾವಣ ಕೃಷ್ಣಾಷ್ಟಮಿಯ ಈ ಪುಣ್ಯ ದಿನ ಈ ಪವಿತ್ರ ಸ್ಥಾನಕ್ಕೆ ಬರುವಂಥ ಒಂದು ಅವಕಾಶ ಲಭಿಸಿದೆ. ಸುಬ್ರಹ್ಮಣ್ಯ ಭಟ್ ಹೇಳಿದಾಗ ನಾನು ತಮ್ಮೆದುರಿಗೆ ಏನಾದ್ರು ಹೇಳೋದಕ್ಕೆ, ಭಾಷಣ ಮಾಡೋದಕ್ಕೆ ಏನು ಯೋಚನೆ ಮಾಡ್ಕೊಂಡು ಬಂದಿರಲಿಲ್ಲ, ಯಾಕಂದ್ರೆ ಕಾರ್ಯಕ್ರಮ ಆ ರೀತಿ ಇರಲಿಲ್ಲ. ಶ್ರೀಗಳವರ ಒಂದು ಆಶೀರ್ವಾದದಿಂದ ಅನೇಕ ಶ್ರೀಕೃಷ್ಣ ಇಡೀ ಜೀವನದಲ್ಲಿ ಅವನ ಅವತಾರ ಕಾರ್ಯದಲ್ಲಿ ಮಾಡಿದ್ದು ಮುಖ್ಯ, ಹೇಗೆ ಮಾಡಿದ ಅದನ್ನು. ನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಸಾಧು ಜನರ ರಕ್ಷಣೆ, ದುಷ್ಟ ಜನರ ಶಿಕ್ಷಣೆಗೆ, ಇದು ಧರ್ಮದ ಒಂದು ಕಾರ್ಯ. ಅದೇ ರೀತಿ ಭಗವಾನ್ ಕೃಷ್ಣನ ಇಡೀ ಅವತಾರ ಕಾರ್ಯ ಆ ರೀತಿ ನಡೆದಿದ್ದನ್ನು ನಾವು ನೋಡುತ್ತೇವೆ. ಅದರಿಂದ ನಮಗೆ ಜನ್ಮಾಷ್ಟಮಿಯನ್ನು ನಮ್ಮ ಪೂರ್ವಜರು ಆಚರಿಸ್ತಾ ಇರುವಂಥದ್ದು ಯಾವ ಕಾರಣಕ್ಕಾಗಿ? ಭಗವಾನ್ ಕೃಷ್ಣ ಜನ್ಮ ಆಗಿದ್ದು ಕೂಡ ಒಂದು ವಿಶಿಷ್ಟ ಪರಿಸ್ಥಿತಿನಲ್ಲಿ, ಕಾರಾಗೃಹದಲ್ಲಿ. ಜನ್ಮ ಆದ ನಂತರ ತಂದೆ ತಾಯಿಯಂದಿರ ಜೊತೆಗೆ ಇರುವಂಥ ಬಹು ಸೌಭಾಗ್ಯ ಲಭಿಸಲಿಲ್ಲ, ಇನ್ನೊಬ್ಬರ ಮನೆಯಲ್ಲಿ ಬೆಳಿಬೇಕಾಯಿತು. ಅದೆಷ್ಟು ಇಡೀ ಅವತಾರ ಕಾರ್ಯದಲ್ಲಿ ನಾವು ನೋಡಿದ್ರೆ ಶ್ರೀಕೃಷ್ಣ ಧರ್ಮಕ್ಕಾಗಿ ತನ್ನ ಎಲ್ಲ ಜೀವನದ ಪ್ರತಿಯೊಂದು ಆಯಾಮವನ್ನು ಕೂಡ ಅದಕ್ಕೆ ಅನುಗುಣವಾಗಿ ತಿರುಗಿಸಿದ. ಜೀವನದಲ್ಲಿ ಅದೇ ಆಗಬೇಕಾದ ಅನ್ನೋದು ಸಂದೇಶ. ಉತ್ತರಮುಖಿ ಅಂತ ಒಂದಿದೆ, ಕಂಪಾಸ್. ಸಮುದ್ರದಲ್ಲಿ ಹಡಗಿನಲ್ಲಿ ಯಾತ್ರೆ ಮಾಡೋರು ವಿಶೇಷವಾಗಿ ಅದನ್ನು ಉಪಯೋಗಿಸ್ತಾರೆ. ಯಾಕೆಂದರೆ ಹಡಗು ಯಾವ ದಿಕ್ಕಿನಲ್ಲಿ ಹೋಗ್ತಿದೆ ಅಂತ ಗೊತ್ತಾಗೋದಕ್ಕೆ ಉತ್ತರದ ದಿಶೆ ಗೊತ್ತಾದರೆ ಹಡಗು ಆ ಕಡೆ ಹೋಗ್ತದೆ. ಹಾಗೆ ಜೀವನಕ್ಕೆ ಉತ್ತರ ಮುಖ್ಯ ಆಗಿರಬೇಕಾದ್ದು ಧರ್ಮ. ನಮಗೆ ಧರ್ಮದ ಮಾರ್ಗ ಗೊತ್ತಾಗ್ತಾ ಇದ್ದರೆ, ಜೀವನದಲ್ಲಿ ಯಾವುದು ಧರ್ಮ ಅಂತ ತಿಳಿಸುವಂಥದ್ದಿದ್ರೆ ಆವಾಗ ನಾವು ಆ ಮುಖದಲ್ಲಿ ಹೋಗ್ಬೋದು. ಅದನ್ನು ತೋರಿಸೋದಕ್ಕಾಗಿ ಈ ಒಂದು ಉತ್ತರಮುಖಿ ಕೆಲಸ ಇದೆಯಲ್ಲ, ಕಾಂಪಾಸ್, ಅದನ್ನು ಮಾಡೋದಕ್ಕೆ ಶ್ರೀಗಳಂಥವರು ಯತಿಗಳು ಸಮಾಜಕ್ಕೆ ಈ ರೀತಿಯ ಒಂದು ಉತ್ತರಮುಖಿಯವರು ಧರ್ಮ ಯಾವ ಮಾರ್ಗದಲ್ಲಿದೆ ಅಂತ ತೋರಿಸ್ತಾರೆ. ಆಗ ನಮ್ಮ ಹಡಗು, ಜೀವನದ ಹಡಗು ಈ ಒಂದು ಮಹಾಸಮುದ್ರದಲ್ಲಿ ಎಷ್ಟೇ ಅಲ್ಲೋಲ ಕಲ್ಲೋಲ ಆದರೂ ಧರ್ಮದ ಮಾರ್ಗದ ಕಡೆಗೆ ಹೋಗೋದಕ್ಕೆ ಸುಲಭ ಆಗತ್ತೆ. ಅಂತ ಒಂದು ಕಾರ್ಯವನ್ನು ನಮ್ಮ ಸಮಾಜದಲ್ಲಿ ಕೃಷ್ಣನ ಧರ್ಮದ ಸ್ಥಾಪನೆ, ಧರ್ಮದ ರಕ್ಷಣೆಯನ್ನು ಯತಿಗಳಿಗೆ ಈ ಸಮಾಜ ವಹಿಸಿದೆ ಅಥವಾ ಯತಿಗಳು ಅಂಥ ಸಮ ಕಾರ್ಯವನ್ನು ತೆಗೆದುಕೊಂಡಿದ್ದಾರೆ. ಕಲಿಯುಗದಲ್ಲಿ ಸಂಘೇ ಶಕ್ತಿ ಕಲಯುಗೆ, ಆದ್ದರಿಂದ ಸಮಾಜದ ಸಂಘಟನೆಯ ಮೂಲಕ ಈ ಕೆಲಸ ನಡಿಬೇಕು. ಇದನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಂಬಿ ಕೆಲಸ ಮಾಡ್ತಾ ಇದೆ. ಯತಿಗಳು, ಮಠಾಧೀಶರು, ಪೂಜ್ಯರು, ಸನ್ಯಾಸಿಗಳು ಧರ್ಮದ ಕಾರ್ಯ ಯಾವ ರೀತಿದು ಅನ್ನೋದನ್ನು ಕಾಲ ಕಾಲಕ್ಕೆ ನಮಗೆ ತಿಳಿಸ್ತಾರೆ. ಅದರಿಂದ ಈ ಒಂದು ಧರ್ಮದ ಶ್ರದ್ಧೆಯ ನಿರ್ಮಾಣ, ಧರ್ಮದ ಜಾಗೃತಿಯ ಕಾರ್ಯ ನಿರಂತರ ನಡೆಯೋದಕ್ಕೆ ಶ್ರೀ ಯತಿಗಳಂಥವರು ದೇಶಾದ್ಯಂತದಿಂದ ವಿವಿಧ ಪಂಥ ಸಂಪ್ರದಾಯಗಳಲ್ಲಿ ಪೂಜ್ಯ ಶಂಕರಾಚಾರ್ಯರು ತೋರಿಸಿದ ದಾರಿ ಇರ್ಬೋದು, ಅಥವಾ ನಮ್ಮ ಸಮಾಜದಲ್ಲಿ ಅನೇಕ ಮುಖಗಳಲ್ಲಿ, ಆದರೆ ಧರ್ಮದ ಮಾರ್ಗ ಈಶ್ವರನ ಜೊತೆಗೆ ಆತ್ಮ ಪರಮಾತ್ಮವನ್ನು ಸೇರಬೇಕು ಅನ್ನುವಂಥ ಸಾಯುಜ್ಯದ ಕಲ್ಪನೆ, ಇದನ್ನು ನಮ್ಮ ಸಮಾಜ ಮಾಡಿಕೊಂಡೇ ಬಂದಿದೆ. ಇವತ್ತಿನ ಕಾಲಕ್ಕೆ ಇದು ಇನ್ನಷ್ಟು ಹೆಚ್ಚು ಸುದೃಢವಾಗಿ ನಮ್ಮ ಜೀವನದಲ್ಲಿ ಬರುವಂತೆ ಆಗಬೇಕು. ಅದಕ್ಕಾಗಿ ಚಾತುರ್ಮಾಸದ ಸಂದರ್ಭದಲ್ಲಿ ಶ್ರೀಗಳು ಅಂಥ ಒಂದು ಆಶೀರ್ವಾದವನ್ನು ವಿಶೇಷವಾಗಿ ಈ ಸಂದರ್ಭದಲ್ಲಿ ದಯಪಾಲಿಸ್ತಾರೆ.
ಅದರೆಲ್ಲದರ ಭಾಗ್ಯವನ್ನು ನಾವು ದೈವ ಭಕ್ತರು, ಧರ್ಮ ಶ್ರದ್ಧಾಳುಗಳು ಇದನ್ನು ಈ ಲಾಭವನ್ನು ಪಡಿಬೇಕು. ಭಕ್ತಿ ಈ ಎಲ್ಲದಕ್ಕೆ, ಶ್ರದ್ಧೆ ಈ ಸಮಸ್ತಕ್ಕೂ ತುಂಬ ಅವಶ್ಯಕ. ಭಕ್ತಿಯ ಶಕ್ತಿ ಅಪಾರವಾದ್ದು. ಭಗವಾನ್ ಕೃಷ್ಣನ ಜೀವನದಲ್ಲೇ, ಆತನ ಕಾರ್ಯದಲ್ಲೇ, ಕಥೆನಲ್ಲೇ ಒಂದು ಬರುತ್ತೆ. ಭಗವಾನ್ ಕೃಷ್ಣನ ತುಲಾಭಾರ ಆಯಿತು. ರುಕ್ಮಿಣಿ ತನ್ನೆಲ್ಲ ಬಂಗಾರದ ಒಡವೆಗಳನ್ನು, ಚಿನ್ನದ ಆಭರಣಗಳನ್ನು ಇನ್ನೊಂದು ತಕ್ಕಡಿನಲ್ಲಿ ಹಾಕಿ ಮಾಡಿದ್ಲು. ತುಲಾಭಾರದಲ್ಲಿ ಅಷ್ಟಾದರೂ ಕೂಡ ಕೃಷ್ಣನ ಕಡೆ ಇದ್ದಂಥದ್ದು ಹೇಳಲಿಲ್ಲ, ಎಷ್ಟೇ ಚಿನ್ನವನ್ನು ಹಾಕಿದ್ರು ಕೂಡ. ಆಮೇಲೆ ಸತ್ಯಭಾಮೆ ಬಂದು ಸ್ಮರಿಸಿಬಿಟ್ಟು ಭಗವಾನ್ ಕೃಷ್ಣನ ಒಂದು ತುಳಸಿಯನ್ನು ಅದರಲ್ಲಿ ಹಾಕಿದ್ರು ಭಕ್ತಿಯಿಂದ. ಆಗ ಕೃಷ್ಣನ ತಕ್ಕಡಿ ಮೇ ಮೇಲೆ ಏರ್ತು. ಅಂದರೆ ಭಕ್ತಿಗಿರೋ ಶಕ್ತಿ ಭಗವಂತನನ್ನು ಕೂಡ ಮೇಲೆ ಏಳಿಸುತ್ತೆ ಅಂತ ಅದರ ಸಂದೇಶ. ಆದ್ದರಿಂದ ಭಕ್ತಿ ಬೇಕು, ವೈಯಕ್ತಿಕವಾಗಿ ಭಕ್ತಿ ಬೇಕು, ಸಮಾಜಕ್ಕೆ ಶಕ್ತಿ ಬೇಕು. ಅದರಿಂದ ಜೀವನದಲ್ಲಿ ಭಕ್ತಿ, ಸಮಾಜದ ಶಕ್ತಿ, ಇವೆಲ್ಲವುದನ್ನು ಇವೆರಡನ್ನೂ ಸಫಲವಾಗಲಿ ಅಂತ ಕರುಣಿಸುವಂಥವರು ಶ್ರೀ ಯತಿಗಳು. ಅದರಿಂದ ನಮ್ಮ ಭಕ್ತಿಯು ನಮ್ಮ ಶಕ್ತಿಯು ನೂರು ಮಡಿಯಾಗಲಿ ಅಂಥೇಳಿ ಶ್ರೀಗಳು ಆಶೀರ್ವದಿಸಲಿ ಅಂತ ಹೇಳಿ ಕೇಳ್ತಾ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ಈ ಪುಣ್ಯ ದಿನದಂದು ತಮ್ಮೆಲ್ರಿಗೂ, ತಮ್ಮ ಪರಿವಾರದ ಜನತೆಗೂ, ಸಮಸ್ತ ಸಮಾಜಕ್ಕೂ ಸನ್ಮಂಗಳವನ್ನು ಉಂಟು ಮಾಡಲಿ ಅಂಥೇಳಿ ಪ್ರಾರ್ಥಿಸ್ತೇನೆ.
ಓಂ ನಮಃ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅತ್ಯಂತ ಬಾಲಂ ಮತಸೀ ಕುಸುಮ ಪ್ರಕಾಶಂ ದಿಗ್ವಾಸದಂ ಕನಕಭೂಷಣಭೂಷಿತಾಂಗಂ ವಿಸರಸ್ತಕೇಶಂ ಅರುಣಾಧರಂ ಆಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯವರ್ಯಂತಾಂ ವಂದೇ ಗುರುಪರಂಪರಾಂ. ಈಗಾಗಲೇ ಕಜಂಪಾಡಿ ಮಾಸ್ಟ್ರು ಈ ಕಾರ್ಯಕ್ರಮದ ಬಗ್ಗೆ ತಿಳಿಸಿದರು. ಶ್ರೀ ದತ್ತಾತ್ರೇಯ ಹೊಸಬಾಳೆಯವರು ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘದಲ್ಲಿ ಆ ಜವಾಬ್ದಾರಿಯನ್ನು ತೆಗೆದರ ನಂತರ ನಮ್ಮ ಮನಸ್ಸಲ್ಲಿ ಒಂದು ಆಶೆ ಇತ್ತು, ಅವರು ಇಲ್ಲಿ ಬರಬೇಕು, ನಮ್ಮ ಮಠವನ್ನು ನೋಡಬೇಕು ಮತ್ತು ನಾವು ಅವರನ್ನು ನೋಡಬೇಕು ಅನ್ನೋದಾಗಿ ಒಂದು ಅಪೇಕ್ಷೆ ಇತ್ತು. ಈಗಾಗಲೇ ಮಾಸ್ಟರ್ ಹೇಳಿದಾಗೆ ಅವರು ಬಹಳಷ್ಟು ಸಂಘಟನೆಗಾಗಿ ಪ್ರವಾಸವನ್ನು ಮಾಡ್ತಾ ತಮ್ಮ ಜೀವನವನ್ನು ಅದಕ್ಕೆ ಸಮರ್ಪಿಸಿಕೊಂಡವರು. ಅಂತಹ ವೇಳೆಯಲ್ಲಿ ಇವತ್ತು ಸಮಯವನ್ನು ಒದಗಿಸಿಕೊಂಡು ಬಂದು ಇಲ್ಲಿ ಶ್ರೀದೇವರ ಅನುಗ್ರಹವನ್ನು ಅವರು ಪಡ್ಕೊಂಡಿದ್ದಾರೆ. ನಮ್ಮ ಸೈನ್ಯ ನಮ್ಮ ದೇಶವನ್ನು ಕಾಯುವಂಥ ಕೆಲಸ ಮಾಡೋದಿದ್ದರೆ, ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಮ್ಮ ಧರ್ಮವನ್ನು ಕಾಯುವಂಥ ಕೆಲಸವನ್ನು ಮಾಡ್ತಾ ಇದೆ. ಅದರ ಸೈನಿಕರಾಗಿ ಹೊಸಬಾಳೆಯವರು ಇರ್ಬೋದು, ಮಾಸ್ಟರ್ ಇರ್ಬೋದು, ಅಥವಾ ಇನ್ನಿತರ ಹಿರಿಯ ಕಾರ್ತರು ಕಾರ್ಯಕರ್ತರು, ಕಿರಿಯ ಕಾರ್ಯಕರ್ತರು ಇವತ್ತು ಧರ್ಮವನ್ನು ಸಂರಕ್ಷಿಸುವಂತಹ, ರಾಷ್ಟ್ರ ಪ್ರೇಮವನ್ನು ಬೆಳೆಸುವಂತಹ, ಸಮಾಜದಲ್ಲಿ ಅದನ್ನು ಮೂಡಿಸುವಂತಹ ಕೆಲಸವನ್ನು ಅವರು ಮಾಡಿಕೊಂಡು ಬಂದಿದ್ದಾರೆ. ಖಂಡಿತವಾಗಿಯೂ ಇವತ್ತು ನಮ್ಮ ಧರ್ಮ ಎಷ್ಟು ಅಚಲವಾಗಿ ಅದು ಉಳಿದಿದೆ ಅಂದರೆ ಅದಕ್ಕೆ ಒಂದು ಕಾರಣ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವೂ ಹೌದು. ಆ ನಿಟ್ಟಿನಲ್ಲಿ ಇವತ್ತು ಅವರು ಇಲ್ಲಿ ಬಂದು ನಮ್ಮ ಮಠದಲ್ಲಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಿರೋದು ಖಂಡಿತವಾಗಿಯೂ ನಮಗೆ ಅದು ಸಂತೋಷದ ವಿಷಯ. ಯಾಕಂದರೆ ಮುಂದಿನ ದಿನಗಳಲ್ಲಿ ಸೇವೆಯನ್ನು ಮಾಡಲಿಕ್ಕೆ ಅವರಿಗೆ ಇನ್ನಷ್ಟು ಶಕ್ತಿಯನ್ನು ದೇವರು ಕರುಣಿಸಲಿ, ಇನ್ನಷ್ಟು ಆರೋಗ್ಯವನ್ನು ದೇವರು ಕರುಣಿಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ಈ ರೀತಿಯಲ್ಲಿ ಇವತ್ತು ಈ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಅವರನ್ನು ವಿಶೇಷವಾಗಿ ಅಭಿನಂದಿಸ್ತಾ, ಅವರು ಹೇಳಿದ ಹಾಗೆ ಅವರು ಬಂದು ಹೋಗುವುದು ಅನ್ನೋದಾಗಿ ಇತ್ತು. ಆದರೆ ನಾನೇ ಅವರಿಗೆ ಸ್ವಲ್ಪ ಒತ್ತಾಯ ಮಾಡಿದೆ. ನಾನು ಅವರಿಗೆ ಅದು ಸ್ವಲ್ಪ ಇರಿಸು ಮುರುಸಾಯ್ತಾ ಅಂತ ನನಗೆ ಗೊತ್ತಿಲ್ಲ, ನೀವು ಬಂದು ನಿಮ್ಮ ಸಂದೇಶವನ್ನು ಕೂಡ ಇಲ್ಲಿ ನೀಡಬೇಕು ಅನ್ನೋದಾಗಿ ನಾನು ಹೇಳಿದೆ. ಆ ಆದೇಶವನ್ನು ಅವರು ಪಾಲಿಸಿಕೊಂಡು ಇವತ್ತು ಒಂದಷ್ಟು ಒಳ್ಳೆಯ ಮಾತುಗಳನ್ನು ಈ ವೇದಿಕೆಯಿಂದ ನೀಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಮ್ಮ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಕಜಂಪಾಡಿ ಮಾಸ್ಟರ್ ಅವರಿಗೂ ನಮ್ಮ ಅಭಿನಂದನೆ ಸಲ್ಲಿಸ್ತಾ, ಎಲ್ಲ ಧರ್ಮ ಬಂಧುಗಳಿಗೆ, ಯಾಕಂದರೆ ನಮ್ಮ ಸಮಾಜದ ಬಂಧುಗಳಿಗೆ ಯಾವುದೇ ರೀತಿಯ ಭೇದ ಇಲ್ಲದೆ, ಜಾತಿ ಭೇದ ಇರ್ಬೋದು ಅಥವಾ ಮೇಲು ಕೀಳು ಅನ್ನೋಂತಹ ಭೇದ ಇರ್ಬೋದು, ಇದೆಲ್ಲ ಇಲ್ಲದೆ ಒಟ್ಟಾಗಲಿಕ್ಕೆ ಒಂದು ಸ್ಥಳ ಇದ್ದರೆ ಅದು ನಮ್ಮ ದೇವಸ್ಥಾನಗಳು, ನಮ್ಮ ಮಠ ಮಂದಿರಗಳು. ಅಂಥ ಪರಿಪಾಠವನ್ನು ನಾವು ಬೆಳೆಸಿಕೊಂಡ್ರೆ, ಅಂಥ ಮಂದಿರಗಳಲ್ಲಿ, ಅಂತಹ ದೇವಸ್ಥಾನಗಳಲ್ಲಿ, ಮಠಗಳಲ್ಲಿ ಬಂದು ನಾವು ಸೇರಿದರೆ ಖಂಡಿತವಾಗಿಯೂ ನಮ್ಮೊಳಗಿರುವಂತಹ ತಾರತಮ್ಯ, ಆ ಭೇದಗಳು ಕಮ್ಮಿ ಆಗ್ತದೆ. ಈಗಾಗಲೇ ನಾವು ಹೊಸಬಾಳೆಯವರ ಹತ್ರ ಮಾತಾಡುವಾಗ ನಾನು ಆ ವಿಷಯವನ್ನು ಮಾತಾಡಿದೆ, ಅವರು ಕೂಡ ಅದನ್ನು ಹೇಳಿದರು. ನಾವು ನಮ್ಮ ದೇವಸ್ಥಾನಗಳಲ್ಲಿ ಅದನ್ನೆಲ್ಲ ಮರೆತು ನಾವು ಒಟ್ಟಿಗೆ ಆಗ್ತೇವೆ, ಮನೆಗೆ ಹೋದ ಮೇಲೆ ತಿರ್ಗಾ ನಮ್ಮ ತಲೆಯಲ್ಲಿ ಅಂತಹ ವಿಷಯಗಳೇ ಮೂಡ್ತವೆ. ಆದರೆ ಮನೆಯಲ್ಲೂ ಕೂಡ ಪ್ರಾರಂಭದಲ್ಲಿ ನಾವು ಮನೆಯಲ್ಲೇ ಅಂತಹ ವ್ಯವಸ್ಥೆ ಎನ್ನುವಂತಹ ಪರಿಕಲ್ಪನೆಯನ್ನು ನಾವು ಬೆಳೆಸಿಕೊಂಡ್ರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಸಮಾಜ ಬದಲಾ ಬದಲಾಗಲಿಕ್ಕೆ ಅದು ಸಾಧ್ಯತೆ ಉಂಟು ಮತ್ತು ಸಮಾಜ ಇನ್ನಷ್ಟು ಗಟ್ಟಿಯಾಗಲಿಕ್ಕೆ ಅದು ಸಾಧ್ಯತೆಗೆ ಕಾರಣ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲ ದೃಷ್ಟಿಯಿಂದ ಅವರು ತಮ್ಮ ಸಂದೇಶವನ್ನು ಇಲ್ಲಿ ನೋಡಿ ನೀಡಿದ್ದಾರೆ. ಬಂದಂತಹ ಎಲ್ಲ ಧರ್ಮ ಬಂಧುಗಳಿಗೆ ವೇದಿಕೆಯಲ್ಲಿರುವಂತಹ ದತ್ತಾತ್ರೇಯ ಹೊಸಬಾಳೆಯವರಿಗೆ, ಕಜಂಪಾಡಿ ಸುಬ್ರಹ್ಮಣ್ಯ ಭಟ್ರಿಗೆ, ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಕರುಣಿಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಾರ್ಥಿಸ್ತಾ, ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪುಣ್ಯ ದಿನ, ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ತಿಳಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಪೂಜ್ಯ ಸ್ವಾಮೀಜಿಯವರ ಚರಣಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ವೇದಿಕೆಯಲ್ಲಿರುವ ಶ್ರೀ ದತ್ತಾತ್ರೇಯ ಹೊಸಬಾಳೆಯವರಿಗೆ ಮತ್ತು ಶ್ರೀ ಕಜಂಪಾಡಿ ಸುಬ್ರಹ್ಮಣ್ಯ ಭಟ್ರಿಗೆ ಮತ್ತು ಇಲ್ಲಿರುವಂಥ ಎಲ್ಲ ಸನ್ಮಿತ್ರರಿಗೂ ವಂದಿಸಿಕೊಂಡು, ಶಿಷ್ಯಗಳವರ ಚಾತುರ್ಮಾಸ್ಯದ ಶುಭ ಸಂದರ್ಭ, ಅದರಲ್ಲಿಯೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಅತ್ಯಂತ ಪುಣ್ಯ ದಿವಸ. ಈಗಾಗಲೇ ಶಿಷ್ಯಗಳವರು ನಿಮಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ತಮ್ಮ ಅನುಗ್ರಹ ಭಾಷಣದಲ್ಲಿ ಹೇಳಿದ್ದಾರೆ. ಮತ್ತೊಮ್ಮೆ ನಾನು ಶ್ರೀಮಠದ ಪರವಾಗಿ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ, ಎಲ್ಲದಕ್ಕಿಂತಲೂ ಮುಖ್ಯವಾಗಿ ವಿಶೇಷವಾಗಿ ಇವತ್ತು ಈ ದಿವಸ, ಈ ಪುಣ್ಯ ದಿವಸ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಧಾನ ಕಾರ್ಯಕರ್ತರಾದಂತಹ ಶ್ರೀ ಶ್ರೀ ದತ್ತಾತ್ರೇಯ ಹೊಸಬಾಳೆಯವರು ಇಲ್ಲಿಗೆ ಆಗಮಿಸಿದ್ದಾರೆ. ಪ್ರಾತಃ ಕಾಲದಿಂದಲೇ ಶ್ರೀ ಶ್ರೀಗಳವರ ಪಟ್ಟದ ದೇವರಿಗೆ ಪೂಜೆ, ಆಮೇಲೆ ಭಕ್ತಾದಿಗಳಿಂದ ಗೀತಾಪಾರಾಯಣ ಮತ್ತು ಭಜನೆಗಳೆಲ್ಲ ನಡೀತಾ ಈಗ ಈ ಕಾರ್ಯಕ್ರಮದ ಕೊನೆಯಲ್ಲಿ ನಾವು ಒಂದು ಈ ಸಭೆಯನ್ನು ನೆರವೇರಿಸಿದ್ದೇವೆ. ಶ್ರೀಯುತರು ವಿಶೇಷವಾಗಿ ಇಲ್ಲಿಗೆ ಆಗಮಿಸಿ ನಾಲ್ಕು ಹಿತಗುಣಗಳನ್ನು ಆಡಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಹಾರ್ದಿಕವಾದಂಥ ಕೃತಜ್ಞತೆಗಳನ್ನು ನಾನು ಸಮರ್ಪಿಸ್ತೇನೆ.
ಚೇತನ್ ಬಾಯಿ ಅವರ ಅವರೊಟ್ಟಿಗೆ ಚೇತನ್ ಬಾಯಿ ಇವರು ಬಂದಿದ್ದಾರೆ. ಚೇತನ್ ಕೇತನ್ ಬಾಯಿ.
ಅವರ ಜೊತೆಯಲ್ಲಿ ಶ್ರೀ ಕೇತನ್ ಬಾಯಿ ಅವರು ಕೂಡ ಆಗಮಿಸಿದ್ದಾರೆ ಮತ್ತು ಅವರ ಜೊತೆಯಲ್ಲಿರುವ ಇತರರಿಗೂ ಕೂಡ ನಾನು ಧನ್ಯವಾದಗಳನ್ನು ನಮ್ಮ ಶ್ರೀಮಠದ ಪರವಾಗಿ ಅರ್ಪಿಸ್ತೇನೆ. ದಯವಿಟ್ಟು ಅವರ ವೇದಿಕೆಗೆ ಬಂದು ಶ್ರೀಶ್ರೀಗಳವರಿಂದ ಗೌರವವನ್ನು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತೇನೆ. ಶ್ರೀ ಕೇತನ್ ಬಾಯಿಯವರಿಗೂ ಕೂಡ ಧನ್ಯವಾದಗಳು. ಹಾಗೆ ನಮ್ಮ ಜೊತೆ ಸೇರಿಕೊಂಡು ನಮ್ಮವರೇ ಆದಂಥ ಶ್ರೀ ಕಜಂಪಾಡಿ ಸುಬ್ರಹ್ಮಣ್ಯ ಭಟ್ ಅವರಿಗೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಿಮಗೆಲ್ಲರಿಗೂ ಮತ್ತೊಮ್ಮೆ ಅಷ್ಟಮಿಯ ಶುಭಾಶಯಗಳನ್ನು ಕೋರುತ್ತಾ ಧನ್ಯವಾದಗಳನ್ನು ಕೂಡ ಸಮರ್ಪಿಸ್ತಾ ನನ್ನ ಮಾತುಗಳನ್ನು ನಿಲ್ಲಿಸ್ತೇನೆ.
ಕಾರ್ಯಕ್ರಮ ಮುಗಿದಿದೆ. ಆದರೆ ಈ ಈ ಮಠದ ಒಂದು ಹಿರಿಮೆ ಮಹತ್ವ ಬ್ರಹ್ಮೈಕ್ಯರಾದ ಪೂಜ್ಯ ಶ್ರೀ ಕೇಶವಾನಂದ ಭಾರತೀ ಸ್ವಾಮಿಗಳು ಧರ್ಮದ ಕಾರಣಕ್ಕಾಗಿ ಒಂದು ಅದ್ಭುತವಾದಂತಹ ಕಾರ್ಯವನ್ನೇನು ಇಡೀ ದೇಶಾದ್ಯಂತ ಅವರ ಹೆಸರು, ಈ ಮಠದ ಪರಿಚಯವು ಒಂದು ಧರ್ಮದ ರಕ್ಷಣೆಗಾಗಿ ಸಂವಿಧಾನದ ಇದರಲ್ಲೇನೆ ಇಲ್ಲಿ ಬಂತು. ಅದನ್ನು ಹೇಳೋದನ್ನು ನಾನು ಮರ್ತ್ಬಿಟ್ಟೆ. ಅಂತ ಒಂದು ಹಿರಿಯರ ಮಾರ್ಗದರ್ಶನ ಈ ಮಠಕ್ಕೆ ಮತ್ತು ಇಲ್ಲಿನ ಭಕ್ತಿ ಭಕ್ತಾದಿಗಳಿಗೆ ಸಿಕ್ತು. ಇದು ಕೂಡ ಇಂಥ ಒಂದು ಜಾಗಕ್ಕೆ, ಅವರ ತಪಸ್ಸುಗಳ ಜಾಗಕ್ಕೆ ನಾನು ಬಂದಿದ್ದು ನನಗೆ ಜೀವನದ ಭಾಗ್ಯ ಅಂತ ನಾನು ಭಾವಿಸ್ತೇನೆ.